ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ 85ನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಭಕ್ತಸ್ಥಲದ ವಚನಗಳನ್ನು ತಿಳಿಯುವ ಪ್ರಯತ್ನದಲ್ಲಿ ನಾವು ಈಗ 84 ಸಂಚಿಕೆಗಳನ್ನು ಪೂರೈಸಿ 390ನೇ ವಚನ ತನಕ ಒಂದು ವಚನಗಳ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೇವೆ. ಈಗ 391ರಿಂದ 395ನೇ ವಚನ ತನಕ ಈ ಸಂಚಿಕೆಯಲ್ಲಿ ಈ ವಚನಗಳ ಅರ್ಥವನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ಹೇಳಲಾಗುವ ವಚನಗಳ ಅರ್ಥಗಳು ಇದೇ ರೀತಿ ಅಂತ ಅಲ್ಲ, ಇದು ಒಂದು ಆರಂಭಿಕ ನೆಲೆ. ತಮ್ಮ ವಿಕಾಸದ ಭಾವ ವಿಕಾಸದ ನೆಲೆಯಲ್ಲಿ ಈ ವಚನಗಳು ಇನ್ನೂ ಕೂಡ ವಿಸ್ತಾರವಾಗ್ತಾ ಹೋಗ್ತವೆ. ಹಾಗಾಗಿ ಇದು ಒಂದು ಆರಂಭಿಕ ನೆಲೆ, ವಚನಗಳನ್ನ ಅರ್ಥ ಮಾಡಿಕೊಳ್ಳುವ ಒಂದು ಆರಂಭಿಕ ನೆಲೆ ಅಷ್ಟೇನೆ. ಹಾಗಾಗಿ ಬೇರೆಯವರಿಗೆ ಬೇರೆ ರೀತಿಯೂ ಕೂಡ ವಚನಗಳು ಅರ್ಥ ಆಗಬಹುದು ಅನ್ನುವ ಒಂದು ಮನವಿಯೊಂದಿಗೆ ಈ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಈ ಸಂಚಿಕೆಯ 391ನೇ ವಚನ, ಅಂದ್ರೆ ಮೊದಲನೇ ವಚನ. ನಾನಾಸ್ಥಾನಂಗಳಲ್ಲಿ ಬಂದು ಕುಳ್ಳಿರ್ದುದು ತೆರಳುವುದೇ ಅಯ್ಯ, ಉಭಯ ಕುಳಕ್ಕಲ್ಲದೆ ತೆರಳದು. ಬೀದಿಯಲ್ಲಿ ಬಿದ್ದ ಶಿಶುವನು ಹೆತ್ತ ತಾಯಿ ಹತ್ತಿರ ತಂದು ಎತ್ತುವಂತೆ ಎನ್ನನಾರು ಜನ್ಮಕ್ಕೆ ತಂದು ಅಘೋರ ನರಕದಲ್ಲಿ ಇಕ್ಕಿದುದ ನಾನು ಬಲ್ಲೆ. ಕೂಡಲ ಸಂಗಮ ದೇವ ನಿಮ್ಮ ಹಂಗೇನು ಹರಿಯೇನು, ಉಭಯ ಲಿಂಗ ಜಂಗಮದ ಮೊರೆ ಹೊಕ್ಕು ಬದುಕಿದೆನು. ಈ ವಚನದಲ್ಲಿ ಬಸವಣ್ಣವ್ರು ಏನ್ ಹೇಳ್ತಾ ಇದ್ದಾರೆ, ಹಿಂದಿನ ಹಲವಾರು ವಚನಗಳಲ್ಲಿ ಭೃತ್ಯಾಚಾರವನ್ನ, ಅಂದ್ರೆ ನಾನು ಹೇಗೆ ಒಂದು ಅತ್ಯಂತ ಸೇವಕ ಮನೋಭಾವದಿಂದ ಇರಬೇಕು ಮತ್ತೆ ಸದಾಚಾರಿಯಾಗಿರಬೇಕು ಅನ್ನೋ ಒಂದು ವಿಚಾರಗಳನ್ನು ಹೇಳ್ತಾ ಹೇಳ್ತಾ ಬಂದು ಪ್ರತಿಯೊಂದು ವಚನದಲ್ಲಿಯೂ ಕೂಡ ನಮ್ಮನ್ನ ಒಂದೊಂದು ಮೆಟ್ಟಿಲುಗಳನ್ನ ಹತ್ತಿಸಿಕೊಂಡು ಹೋಗುವುದನ್ನು ನಾವು ನೋಡ್ತಾ ಬರ್ತಿದ್ದೇವೆ. ಹಾಗೆ ಈ ವಚನಗಳಲ್ಲಿ ಏನ್ ಹೇಳ್ತಾ ಇದ್ದಾರೆ, ಈ ಸಂಚಿಕೆಯ ವಚನಗಳಲ್ಲಿ ಲಿಂಗ ಮತ್ತೆ ಜಂಗಮ ಈ ಎರಡು ವಿಚಾರಗಳನ್ನ ಪ್ರಮುಖವಾಗಿ ತಗೊಳ್ತಾ ಇದ್ದಾರೆ. ಆ ಲಿಂಗ ಜಂಗಮದ ಮುಖಾಂತರ ನಾವು ಹೇಗೆ ನಮ್ಮ ಜೀವನವನ್ನ ಉನ್ನತೀಕರಿಸಿಗೊಳಿಸಬಹುದು, ದೈವೀಕರಿಸಿಕೊಳ್ಳಬಹುದು ಅನ್ನುವ ವಿಚಾರವನ್ನ, ಅಂದ್ರೆ ದೈವೀಕರಿಸಿಕೊಳ್ಳೋದು ಅಂತ ನಮ್ಮ ಜೀವನವೇ ಒಂದು ಶಿವಮಯ ಅಥವಾ ಲಿಂಗಮಯ ಆಗುವಂತ ಒಂದು ಸನ್ನಿವೇಶ, ಅಂತ ಸನ್ನಿವೇಶವನ್ನ ನಮ್ಮಲ್ಲಿ ನಾವೇ ಹೇಗೆ ಸೃಷ್ಟಿಯನ್ನ ಮಾಡ್ಕೋಬಹುದು ಅನ್ನುವಂಥ ವಿಚಾರವನ್ನ ಈ ವಚನಗಳಲ್ಲಿ ತಿಳಿಸ್ತಾ ಹೋಗ್ತಾರೆ. ಹೇಳ್ತಾರೆ ಈಗ, ನಾನಾಸ್ಥಾನಂಗಳಲ್ಲಿ ಬಂದು ಕುಳ್ಳಿರ್ದುದು ತೆರಳುವುದೇ ಅಯ್ಯ. ನಮ್ಮ ಜೀವನದ ನಾನಾ ಮಗ್ಗಲುಗಳು, ನಾನಾ ಮಜಲುಗಳಲ್ಲಿ ಹಲವಾರು ರೀತಿಯ ಕ್ಲೇಶಗಳು, ದೋಷಗಳು ಬಂದು ಕೂತ್ಕೊಂಡಿರ್ತವೆ. ಈ ಕ್ಲೇಶಗಳು ಮತ್ತೆ ದೋಷಗಳನ್ನ ಹೇಗೆ ಕಳ್ಕೊಳ್ಳೋದು ಅಂತ ನಾನು ಯೋಚನೆ ಮಾಡ್ತಾ ಹೋದ್ರೆ ಬಸವಣ್ಣವ್ರು ಹೇಳ್ತಾ ಇರೋದು, ಉಭಯ ಕುಳಕ್ಕಲ್ಲದೆ ತೆರಳದು, ಎರಡರಿಂದ ಮಾತ್ರ ಸಾಧ್ಯ. ಉಭಯ ಅಂದ್ರೆ ಎರಡು, ಎರಡರಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಯಾವ್ದು ಆ ಎರಡು? ಕೊನೆಗೆ ಬರುತ್ತೆ ಅದು. ಬೀದಿಯಲ್ಲಿ ಬಿದ್ದ ಶಿಶುವನು, ಇದಕ್ಕೆ ಉದಾಹರಣೆಯನ್ನ ಕೊಡ್ತಾರೆ. ಬೀದಿಯಲ್ಲಿ ಬಿದ್ದ ಶಿಶುವನು ಹೆತ್ತ ತಾಯಿ ಹತ್ತಿರ ತಂದು ಬಂದು ಎತ್ತುವಂತೆ. ಒಂದು ಮಗು ಗೊತ್ತಿಲ್ಲದೆ ಆಟ ಆಡ್ತಾ ಆಟ ಆಡ್ತಾ ರಸ್ತೆಯಲ್ಲಿ ಹೋಗಿ ಬಿದ್ದು ಮೈಯೆಲ್ಲ ಮಣ್ಣು ಮಾಡ್ಕೊಂಡು ಗಲೀಜು ಮಾಡ್ಕೊಂಡು ಗಾಯ ಮಾಡಿಕೊಂಡು ಅಳ್ತಾ ಇದೆ. ಹಾಗೆ ಅಳುವಂತ ಮಗುವನ್ನ ತಾಯಿ ಹತ್ರ ಬಂದು ಎತ್ಕೊಂಡು ಅದರ ಮೈ ಅದು ಧೂಳೆಲ್ಲ ಒರೆಸಿ ಅಥವಾ ಸ್ನಾನ ಮಾಡಿಸಿ ಅದಕ್ಕೆ ಗಾಯ ಆಗಿರೋ ಕಡೆ ಔಷಧಿ ಹಚ್ಚಿ ಅದಕ್ಕೆ ಒಂದು ಸಮಾಧಾನವನ್ನ ಪಡಿಸಿ ಊಟ ತಿಂಡಿ ಕೊಟ್ಟು ಎಲ್ಲ ಮಾಡಿ ಅದಕ್ಕೆ ಒಂದು ಅಳುವನ್ನ ನಿಲ್ಲಿಸುವಂತ ವ್ಯವಸ್ಥೆಯನ್ನ ಮಾಡ್ತಾಳೆ. ಹೀಗೆ ಒಂದು ಆ ಉದಾಹರಣೆಯನ್ನ ಕೊಟ್ಟು ಇಲ್ಲಿ ಹೇಳ್ತಾರೆ, ಎನ್ನನ ಆರು ಜನ್ಮಕ್ಕೆ ತಂದು ಅಘೋರ ನರಕದಲ್ಲಿ ಇಕ್ಕಿದುದ ನಾನು ಬಲ್ಲೆ. ನನ್ನನ್ನ ಈ ಜನ್ಮಾಂತರಗಳಿಗೆ, ಈ ಭವಕ್ಕೆ ತಂದು ಯಾಕೆ ನಾನು ಈ ಭವಕ್ಕೆ ಬಂದೆ ಅನ್ನುವುದು ನನಗೆ ಗೊತ್ತಿದೆ. ಯಾಕೆ ಬಂದಿದ್ದೀನಿ ಅಂತಂದ್ರೆ ನನ್ನ ಕ್ಲೇಶ ದೋಷಗಳಿಂದ ನಾನು ಈ ಭವದಲ್ಲಿ ಸಿಗಾಕೊಂಡಿದ್ದೀನಿ. ಭವ ಅಂತಂದ್ರೆ ಏನು? ಕೇವಲ ಜನ್ಮಾಂತರಗಳು ಅಂತಾನೆ ಅರ್ಥ ಮಾಡ್ಕೋಬೇಕಾಗಿಲ್ಲ. ನಾವು ಈ ಕ್ಷಣದಲ್ಲಿ ಎದುರಿಸ್ತಿರುವಂಥ ಸುಖ ದುಃಖಗಳು, ನೋವು ನಲಿವುಗಳು, ಇವೆಲ್ಲವೂ ಕೂಡ ಭವಗಳೇ. ಈ ಕ್ಷಣದ ನೋವು ನಲಿವು ಯಾವುದರಿಂದ ಬಂದಿವೆ ಅಂದ್ರೆ ನನ್ನ ಹಿಂದಿನ ವರ್ತನೆಗಳಿಂದ ಬಂದಿರ್ತವೆ. ಕೆಲವರು ಅದನ್ನ ಹಿಂದಿನ ಜನ್ಮದ ವರ್ತನೆಗಳು ಅಂತ ಹೇಳ್ಬೋದು, ಅಥವಾ ಕೆಲವರು ನಾನು ಈ ಕ್ಷಣದಲ್ಲಿ ಅನುಭವಿಸ್ತಾ ಇರುವಂತಹ ನೋವು ನಲಿವುಗಳು ನನ್ನ ಹಿಂದಿನ ಗಂಟೆಗಳಲ್ಲಿ ಅಥವಾ ಹಿಂದಿನ ದಿನಗಳಲ್ಲಿ, ಹಿಂದಿನ ವರ್ಷಗಳಲ್ಲಿ, ಇದೇ ಜನ್ಮದಲ್ಲಿ ಮಾಡಿರುವಂತ ವರ್ತನೆಗಳಿಂದ ನಾನು ಈ ಕ್ಷಣದಲ್ಲಿ ಅದನ್ನು ಅನುಭವಿಸ್ತಾ ಇರ್ಬೋದು. ನಾವು ಯಾವುದೇ ರೀತಿ ಅರ್ಥ ಮಾಡ್ಕೊಂಡ್ರು ಅದರಲ್ಲಿ ತಪ್ಪೇನಿಲ್ಲ. ಹಾಗಾಗಿ ಒಟ್ಟಿನಲ್ಲಿ ನಮ್ಮ ಈಗ ನಾವು ಅನುಭವಿಸ್ತಾ ಇರುವಂತ ಈ ಸುಖ ದುಃಖಗಳಿಗೆ, ಕ್ಲೇಶಗಳಿಗೆ, ದೋಷಗಳಿಗೆ, ನೋವು ನಲಿವುಗಳಿಗೆ ಕಾರಣ ಏನು ಅಂದ್ರೆ ನಮ್ಮ ಕ್ರಿಯೆಗಳೇ ಆಗಿರ್ತವೆ. ಅದನ್ನ ಹೇಳ್ತಾ ಇದ್ದಾರೆ. ಈ ಜನ್ಮಕ್ಕೆ ಇಕ್ಕಿದ ನಾನು ಬಲ್ಲೆ. ಯಾರು? ನೀವಿಟ್ರಿ ಅಂತ ಹೇಳ್ತಾರೆ. ನೀವು ಅಂತಂದ್ರೆ ಯಾರು ಅಂತಂದ್ರೆ ಆ ಚೈತನ್ಯ ನನ್ನ ಒಳಗಡೆನೆ ಇದೆ. ದೈವಿ ಚೈತನ್ಯ ಅನ್ನೋದು ನನ್ನ ಒಳಗೆ ಇದೆ. ನಾನು ಅರಿಯದೆ ಮಾಡಿದಂಥ ತಪ್ಪುಗಳಿಂದ ಈ ಬಂಧನಗಳನ್ನ, ಕ್ಲೇಶಗಳನ್ನ, ದೋಷಗಳನ್ನ ನಾನು ಎದುರಿಸ್ತಾ ಇದ್ದೀನಿ ಈಗ. ಅದಕ್ಕೆ ಹೇಳ್ತಾರೆ ಇದನ್ನ ಕಳಿಬೇಕು ಅಂತಂದ್ರೆ ನಾನಾಸ್ಥಾನಂಗಳಲ್ಲಿ ಅಂತ ಹೇಳ್ತಾರೆ. ನಾನಾ ಸ್ಥಾನಗಳು ಅಂತಂದ್ರೆ ಏನು? ಒಬ್ಬ ಜೀವಾತ್ಮನಲ್ಲಿ ನಾವು ಹಲವಾರು ಅಂಗಗಳನ್ನ ಗುರುತಿಸಿದ್ರೆ, ಅಂದ್ರೆ ಕಾಯ, ವಾಚ, ಮನಸ, ಸ್ಥೂಲ, ಸೂಕ್ಷ್ಮ, ಕಾರಣ ಅಂತ ನಾವು ಈ ರೀತಿಯಾಗಿ ನೋಡ್ತಾ ಹೋದ್ರೆ ಈ ಎಲ್ಲಾ ಕಡೆ ನಮ್ಮ ಕ್ಲೇಶ ಮತ್ತೆ ದೋಷಗಳು ಅವು ಎಲ್ಲಾ ಕಡೆ ಅಂಟಿಕೋಬಿಟ್ಟವೆ, ಜಾಡ್ಯವಾಗಿ ಅಂಟಿಕೋಬಿಟ್ಟಿದ್ದಾವೆ. ಈ ಅಂಟಿಕೊಳ್ಳುವಿಕೆಗೆ ಕಾರಣ ನಮ್ಮ ಕ್ರಿಯೆಗಳೇ ಆಗಿ ವರ್ತನೆಗಳು, ಹಿಂದಿನ ವರ್ತನೆಗಳಾಗಿದ್ದಾವೆ. ಈಗಿನ ವರ್ತನೆಗಳು ಮುಂದಕ್ಕೆ ಅದು ಫಲಿತಾಂಶವನ್ನ ಕೊಡುತ್ತೆ. ಈ ಕ್ಷಣದಲ್ಲಿ ಒಂದು ಮಾವಿನ ಮರಕ್ಕೆ ಕಲ್ಲು ಹೊಡೆದ್ರೆ ಆ ಮಾವಿನಕಾಯಿ ಬಿದ್ದಿದ್ದನ್ನ ಮತ್ತೆ ನಾನು ಆಮೇಲೆ ತಿಂತೀನಿ ಇನ್ನೊಂದು 10 ನಿಮಿಷ ಬಿಟ್ಟು, ಅಲ್ವಾ? ಹಾಗೆ ಈಗಿನ ಕ್ರಿಯೆಗೆ ಪರಿಣಾಮ ಆಮೇಲಿರುತ್ತೆ. ಅದನ್ನ ಹೇಳ್ತಾರೆ ಇಲ್ಲಿ. ಈ ಕ್ಲೇಶ ಮತ್ತೆ ದೋಷಗಳನ್ನ ಕಳ್ಕೊಳ್ಳೋದಕ್ಕೆ ಎರಡು ಉಪಾಯಗಳನ್ನ ಹೇಳ್ತಾರೆ. ಆ ಉಪಾಯ ಯಾವುದು ಅಂದ್ರೆ ಲಿಂಗ ಮತ್ತೆ ಜಂಗಮ ಅಲ್ಲದೆ ಬೇರೆ ಯಾವುದರಿಂದನೂ ಸಾಧ್ಯ ಇಲ್ಲ ಅಂತ ಮುಂದೆ ಹೇಳ್ತಾರೆ. ಕೂಡಲ ಸಂಗಮ ದೇವ, ನಿಮ್ಮ ಹಂಗೇನು ಹರಿಯೇನು? ದೇವರೇ, ನಿಮ್ಮ ಹಂಗೇನು ಹರಿಯೇನು, ನಿಮ್ಮ ಸವಾಸನೆ ಬೇಡ ಅಂತ ಹೇಳ್ತಾರೆ. ದೇವರಿಗೆ ಈ ಚಾಲೆಂಜ್ ಆಗ್ತಾರೆ ಬಸವಣ್ಣವರು.
ನಿಮ್ಮ ಹಂಗು ಹರಿ ನಮಗೆ ಬೇಕಿಲ್ಲ ಶರಣರಾದವರಿಗೆ ಅಂತ. ಯಾಕೆ ಅಂದ್ರೆ ಉಭಯ ಲಿಂಗ ಜಂಗಮದ ಮೊರೆ ಹೊಕ್ಕು ಬದುಕಿದೆನು. ನಾನು ಯಾರ ಮೊರೆಯನ್ನ ಹೊಕ್ಕು ಬದುಕುವುದು ಅಂದ್ರೆ ನಮ್ಮ ಈ ಕ್ಲೇಶಗಳನ್ನ, ದೋಷಗಳನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಹೇಗೆ ಅಂದ್ರೆ ಲಿಂಗ ಜಂಗಮದ ಮೊರೆ ಹೊಕ್ಕು, ಲಿಂಗದ ಮೊರೆ ಹೊಕ್ಕಬೇಕು, ಜಂಗಮದ ಮೊರೆ ಹೋಗಬೇಕು. ಲಿಂಗದ ಮೊರೆ ಹೋಗೋದು ಅಂತಂದ್ರೆ ಏನು ಅಂದ್ರೆ ಸತ್ಯ ಸದಾಚಾರದ ನುಡಿಗಳು, ಸತ್ಯ ಸದಾಚಾರದ ನುಡಿಗಳು, ಸದ್ವರ್ತನೆಗಳು, ಅದಕ್ಕೆ ಸದಾಚಾರ ಅಂತ ಕರೀತಾರೆ, ಕಾಯಕ ದಾಸೋಹ ಅಂತ ಕರೀತಾರೆ. ಇದು ಲಿಂಗದ ಮೊರೆ ಹೋಗುವುದು ಅಂತ. ಲಿಂಗದ ಮೊರೆ ಹೋಗುವುದು ಅಂತಂದ್ರೆ ಹೋಗಿ ಲಿಂಗವನ್ನ ಬಾಚಿ ತಪ್ಕೊಂಡು ಕೂತ್ಕೊಳ್ಳೋದು ಅಂತ ಅರ್ಥ ಅಲ್ಲ. ಲಿಂಗ ಜಂಗಮದ ಮೊರೆ ಅಂತಂದ್ರೆ, ಲಿಂಗದ ಮೊರೆ ಅಂತಂದ್ರೆ ಸತ್ಯ ಸದಾಚಾರ ಕಾಯಕ ದಾಸೋಹಗಳನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವ ಮೂಲಕ. ಜಂಗಮದ ಮೊರೆ ಅಂತಂದ್ರೆ ಸಮಾಜಮುಖಿಯಾಗಿ ಬದುಕುವ ಮೂಲಕ, ಸಮಾಜಮುಖಿಯಾಗಿ ಬದುಕುವ ಮೂಲಕ ನಾನು ನನ್ನ ಎಲ್ಲ ಕ್ಲೇಶಗಳನ್ನ, ದೋಷಗಳನ್ನ ಪರಿಹರಿಸಿಕೊಳ್ಳಬಹುದು ಅಂತ ಈ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ದೇವರ ಹಂಗು ಹರಿಯೇ ನನಗೆ ಬೇಡ ಅಂತ ಬಸವಣ್ಣವರು ಸ್ಪಷ್ಟವಾಗಿ ಇಲ್ಲಿ ತಳ್ಳಿ ಹಾಕ್ತಾ ಇದ್ದಾರೆ. ಅಂದ್ರೆ ನಮ್ಮ ಯಾಕೆ ಈ ತರ ಹೇಳ್ತಾ ಇದ್ದಾರೆ ಅಂದ್ರೆ, ದೇವರು ನೇರವಾಗಿ ಬಂದು ನಮ್ಮ ಯಾವ ಸಮಸ್ಯೆಯನ್ನು ಆಲಿಸಲಾರ, ನಮ್ಮ ಯಾವ ಸಮಸ್ಯೆಗೂ ಪರಿಹಾರವನ್ನ ಕೊಡಲಾರ. ಮತ್ತೆ ಯಾವುದರ ಮೂಲಕ ಇದು ಮಾಡುತ್ತೆ ಅಂದ್ರೆ, ಇದು ಆಗುವುದು ಜಂಗಮದ ಮುಖಾಂತರ. ಜಂಗಮ ಯಾವುದು ಅಂದ್ರೆ ದೇವರ ಮುಖ ಯಾವುದು ಅಂದ್ರೆ ಜಂಗಮ, ದೇವರ ಮುಖವೇ ಜಂಗಮ. ಹಾಗಾಗಿ ಜಂಗಮದ ಮೊರೆ ಹೊಕ್ಕಿಬಿಟ್ರೆ ನಾವು ದೇವರ ಮೊರೆ ಹೊಕ್ಕಂಗೆ ಆಗ್ಬಿಡುತ್ತೆ. ಒಂದು ವಚನದಲ್ಲಿ ಹೇಳ್ತಾರಲ್ಲ, ಏನೋ ಮರದ ಬಾಯಿ ಬೇರೆಂದು ನೀರಿನ ಕೆಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ. ಮೇಲಕ್ಕೆ ನೀರು, ಕಾಯಿಗೆ ನೀರು ಹಾಕಿ ನಾನು ಕಾಯಿ ಕಿತ್ಕೊಳಕ್ಕಾಗಲ್ಲ, ಬೇರೆಗೆ ನೀರು ಹಾಕಿದ್ರೆ ಮೇಲೆ ಕಾಯಿ ಬಿಡುತ್ತೆ, ಆಮೇಲೆ ಹಣ್ಣನ್ನ ಕಿತ್ಕೊಂಡು ತಿನ್ಬೋದು. ನಾನು ಮರದ ಬೇರಕ್ಕೆ ಮೇಲ್ಗಡೆ ನೀರು ಸಿಂಪಡಿಸಿ ನಾನು ಹಣ್ಣನ್ನ ತಿನ್ನಕ್ಕಾಗೋದಿಲ್ಲ. ಹಾಗೆ ಇಲ್ಲಿ ಲಿಂಗದ ಬಾಯಿ ಜಂಗಮ, ಹಾಗಾಗಿ ನಾನು ಆ ಜಂಗಮದ ಮೊರೆ ಹೊಕ್ಬಿಟ್ರೆ ನನಗೆ ದೇವರ ಮೊರೆ ಹೊಕ್ಕಂಗೆ ಆಗ್ಬಿಡುತ್ತೆ. ಆ ಒಂದು ವಿಚಾರವನ್ನ ಇಟ್ಕೊಂಡು ನನಗೆ ನೀನು ಬೇಡ, ನಿನ್ನ ಸವಾಸ ಬೇಡ, ನನಗೆ ಜಂಗಮದ ಮೊರೆ ಹೊಕ್ಬಿಟ್ರೆ ಸಾಕು, ಎಲ್ಲ ಸಿಗುತ್ತೆ ಅನ್ನೋ ಒಂದು ವಿಚಾರವನ್ನ ಬಸವಣ್ಣನವರು ಇಲ್ಲಿ ಲಿಂಗ ಜಂಗಮದ ಮಹತ್ವವನ್ನ ತಿಳಿಸಿಕೊಡ್ತಾ ಇದ್ದಾರೆ. ಒನ್ಸ್ ಅಗೇನ್ ನಾವಿಲ್ಲಿ ಲಿಂಗ ಅಂದ್ರೆ ನಾವು ಕೇವಲ ಬರೀ ಇಷ್ಟ, ನಾವು ದೇಹದ ಮೇಲೆ ಧರಿಸಿರುವ ಇಷ್ಟಲಿಂಗ ಅಂತಾನೆ ಆಗ್ಲಿ ಅಥವಾ ಗುಡಿಯಲ್ಲಿರುವ ಸ್ಥಾವರ ಲಿಂಗ ಅಂತಾನೆ ಆಗ್ಲಿ ಅರ್ಥ ಮಾಡ್ಕೊಳ್ಳೋದನ್ನ ಬಿಟ್ಟು ನಾವು ವಾಸ್ತವಿಕ ನೆಲೆಗಟ್ಟಿನಲ್ಲಿ ಏನ್ ಹೇಳ್ತಾ ಇದ್ದಾರೆ, ಸತ್ಯ, ಸದಾಚಾರ, ಕಾಯಕ, ದಾಸೋಹ ಇವುಗಳ ಸಮುಚ್ಚಯಕ್ಕೆ ಲಿಂಗ ಅಂತ ಕರೀತಾ ಇದ್ದಾರೆ. ಅದನ್ನ ನಾವು ಸರಿಯಾಗಿ ನೆಲೆಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನ ಅಳವಡಿಸಿಕೊಳ್ಳಬೇಕು. ಮುಂದಿನ ವಚನ 392.
ಅಯ್ಯ ನಿಮ್ಮ ದೇವರೆಂದು ನಂಬಿ ಪೂಜಿಸಲಾಗದಯ್ಯ, ಮೀನಜ ರೋಮಜ ಮಹಾಮುನಿಗಳ ಲಯವ ಮಾಡುವುದ ನಾ ಬಲ್ಲೆನಾಗಿ. ಅಯ್ಯ ನಿಮ್ಮ ದೇವರೆಂದು ನಂಬಿ ಪೂಜಿಸಲಾಗದಯ್ಯ, ನವಕೋಟಿ ಬ್ರಹ್ಮರಿಗೆ ಪ್ರಳಯವ ಮಾಡುವುದ ನಾ ಬಲ್ಲೆನಾಗಿ. ಅಯ್ಯ ನಿಮ್ಮ ದೇವರೆಂದು ನಂಬಿ ಪೂಜಿಸಲಾಗದಯ್ಯ, ದಶಕೋಟಿ ನಾರಾಯಣರಿಗೆ ಮರಣವ ಮಾಡುವುದ ನಾ ಬಲ್ಲೆನಾಗಿ. ಅಯ್ಯ ನಿಮ್ಮ ದೇವರೆಂದು ಪೂಜಿಸಲಾಗದಯ್ಯ, ಅನಂತ ಕೋಟಿ ರುದ್ರರಿಗೆ ಲಯವ ಮಾಡುವುದ ನಾ ಬಲ್ಲೆನಾಗಿ. ಅಯ್ಯ ನಿಮ್ಮ ದೇವರೆಂದು ನಂಬಿ ಪೂಜಿಸಲಾಗದಯ್ಯ, ಎನ್ನ ಏಳೇಳು ಜನ್ಮ ಭವಕ್ಕೆ ತಂದಲ್ಲಿ ಆನು ಉಭಯ ಲಿಂಗ ಜಂಗಮದ ಮೊರೆಹೊಕ್ಕು ಭವಂ ನಾಸ್ತಿಯಾಗಿ ಬದುಕಿದೆನಯ್ಯ ಕೂಡಲ ಸಂಗಮ ದೇವಯ್ಯ. ಈ ವಚನದಲ್ಲೂ ಹಿಂದಿನ ವಚನದ ಭಾವವನ್ನೇ ಹೇಳ್ತಾ ಹೋಗ್ತಾರೆ. ಯಾರ್ಯಾರಿಗೆ ಏನೇನ್ ಮಾಡಿದೆ ಈ ದೇವರು ಅನ್ನುವ ಒಂದು ಕಲ್ಪನೆ ಅನ್ನುವ ಒಂದು ವಿಚಾರವನ್ನ ಹೇಳ್ತಾ ಬಂದು, ಹಾಗಾಗಿ ಇಲ್ಲಿ ವಚನ ಎಲ್ಲವನ್ನೂ ಕ್ಲೀನ್ ಆಗಿ ಹೇಳ್ತಾ ಹೋಗಿದ್ದಾರೆ ಸ್ಪಷ್ಟವಾಗಿ. ನಿಮ್ಮ ದೇವರೆಂದು ನಂಬಿ ಪೂಜಿಸಲಾಗದೆ, ಯಾಕೆಂದ್ರೆ ಹಿಂದ್ಲವರೆಲ್ಲ ಪೂಜೆ ಮಾಡಿದ್ರು, ನಿಮ್ಮನ್ನ ಪೂಜೆ ಮಾಡಿ ಮಾಡಿ ಏನ್ ಅನುಭವಿಸಿದ್ರು ಅಂದ್ರೆ, ನಿಮ್ಮನ್ನ ಪೂಜೆ ಮಾಡಿದ್ರು, ಪೂಜೆ ಮಾಡಿ ಯಾರು ಮೀನಜ ರೋಮಜ ಮಹಾಮುನಿಗಳ ಲಯವ ಮಾಡಿಬಿಟ್ಟೆ, ಅಂತ ಮಹಾಮುನಿಗಳನ್ನೆಲ್ಲ ನೀನು ಲಯ ಮಾಡಿಬಿಟ್ಟೆ. ಮತ್ತೆ ನವಕೋಟಿ ಬ್ರಹ್ಮರಿಗೆ ಪ್ರಳಯವನ್ನು ಮಾಡಿಬಿಟ್ಟೆ, ಆಮೇಲೆ ದಶಕೋಟಿ ನಾರಾಯಣರಿಗೆ ಮರಣವನ್ನು ಮಾಡಿಬಿಟ್ಟೆ. ಹಾಗೆ ಅನಂತ ಕೋಟಿ ರುದ್ರರು, ಒಬ್ಬ ರುದ್ರ ಅಲ್ಲ, ಅನಂತ ಕೋಟಿ ರುದ್ರರು, ಎಷ್ಟು ರುದ್ರಗಳಾಗೋಗಿದಾರೋ ಗೊತ್ತಿಲ್ಲ. ಅದಕ್ಕೆ ಹೇಳ್ತಾರೆ ಅನಂತ ಕೋಟಿ ರುದ್ರರಿಗೆ ಏನನ್ನ ಮಾಡಿದೆ, ಲಯವ ಮಾಡುವುದ ನಾ ಬಲ್ಲೆನಾಗಿ. ಇವರೆಲ್ಲರನ್ನೂ ಕೂಡ ಇವತ್ತು ಯಾರು ಇಲ್ದಂಗ್ ಮಾಡಬಿಟ್ಟಿದೀಯ ನೀನು. ನವಕೋಟಿ ನಾರಾಯಣರು ಇಲ್ಲ, ಕೋಟ್ಯಾಂತರ ರಾಜ ಇದು ಏನೋ ರುದ್ರರು ಇಲ್ಲ, ಯಾರು ಇಲ್ದಂಗೆ ಎಲ್ಲರೂ ಕೂಡ ಲಯ ಆಗಿ ಹೋಗಿ ಬಿಟ್ಟಿದ್ದಾರೆ ಕಾಲನ ಗರ್ಭದಲ್ಲಿ, ಅದನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ಎನ್ನನ್ನು ಏಳೇಳು ಜನ್ಮಕ್ಕೆ ಭವಕ್ಕೆ ತಂದಲ್ಲಿ, ನನ್ನ ಜನ್ಮಾಂತರಕ್ಕೆ ತಂದಲ್ಲಿ, ಅಂದ್ರೆ ಜೀವಿಗಳು ಹುಟ್ಟುತ್ತಾ ಸಾಯುತ್ತಾ ಹುಟ್ಟುತ್ತಾ ಸಾಯುತ್ತಾ ಅಂತ, ಹುಟ್ಟೋದು ಸಾಯೋದು ಹುಟ್ಟೋದು ಸಾಯೋದು ಈ ರೀತಿ ಆಗ್ತಾ ಇರುತ್ತಲ್ಲ ಪ್ರತಿ. ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ನಾನು ಉಭಯ ಲಿಂಗ ಜಂಗಮದ ಮೊರೆ ಹೊಕ್ಕು, ನಾನು ನಿನ್ನ ಮೊರೆ ಹೋಗೋದಿಲ್ಲ, ನಿನ್ನ ಮೊರೆ ಹೋಗೋದಿಲ್ಲ ಖಂಡಿತವಾಗಿ. ನಾನು ಯಾರ ಮೊರೆ ಹೋಗ್ತೀನಿ ಅಂದ್ರೆ ಉಭಯ ಲಿಂಗ ಜಂಗಮದ ಮೊರೆ ಹೊಕ್ಕು ಭವಂ ನಾಸ್ತಿಯಾಗಿ ಬದುಕಿದ್ದೇನೆ. ನನ್ನ ಭವನಾಸ್ತಿ ಆಗಬೇಕು ಅಂದ್ರೆ ಇರೋದು ಎರಡೇ ವಿಚಾರ, ಒಂದು ಲಿಂಗ ಜಂಗಮ. ಈ ಮುಖಾಂತರವಾಗಿ ನಾನು ಭವದ ನಾಸ್ತಿ, ಭವದ ಬಳ್ಳಿಯನ್ನು ಹರಿದು ಬಿಸಾಕಿ ನಾನು ಬದುಕ್ತಾ ಇದ್ದೇನೆ, ಜೀವನವನ್ನ ಸಾರ್ಥಕ ಮಾಡ್ಕೊಳ್ತೇನೆ ಅನ್ನುವ ವಿಚಾರವನ್ನ ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ದೇವರನ್ನು ಹುಡುಕಿಕೊಂಡು ಹೋಗುವುದು ಅಂದ್ರೆ ಅದು ಸಮಾಜಮುಖಿಯಾಗಿ ಕೆಲಸ, ಜಂಗಮ ಮುಖಿಯಾಗಿ ಕೆಲಸವನ್ನ ಮಾಡಬೇಕು. ಲಿಂಗ ಜಂಗಮ ಅಂದ್ರೆ ಸತ್ಯ ಸದಾಚಾರವನ್ನ ಅಳವಡಿಸಿಕೊಳ್ಳಬೇಕು ಜೀವನದಲ್ಲಿ ಅನ್ನುವುದು ಈ ವಚನಗಳ ಭಾವಾರ್ಥ. ಮುಂದಿನ ವಚನ 393. ಲಿಂಗ ದರ್ಶನ ಕರಮುಟ್ಟಿ ಜಂಗಮ ದರ್ಶನ ಶಿರಮುಟ್ಟಿ, ಆವುದ ಘನವೆಂಬೆ ಆವುದ ಕಿರಿದೆಂಬೆ, ತಾಳ ಸಂಪುಟಕ್ಕೆ ಬಾರದ ಘನವ ಅರ್ಪಿಸ ಹೋದಡೆ ಅರ್ಪಣ ಮುನ್ನವೇ ಇಲ್ಲ, ಗಮನ ನಿರ್ಗಮನವಾಯಿತು, ಈ ಉಭಯ ಭೇದವನರಿಯರಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ.
ಲಿಂಗದರ್ಶನ ಕರಮುಟ್ಟಿ, ಕರಮುಟ್ಟಿ ಲಿಂಗದರ್ಶನ ಕರಮುಟ್ಟಿ ಅಂದ್ರೆ ಅಂಗೈಯಲ್ಲಿ ಇಟ್ಕೊಂಡು ಲಿಂಗ ಪೂಜೆ ಮಾಡುವುದು ಅನ್ನುವುದು ಒಂದು ಭಾವ. ಆದರೆ ಜಂಗಮ ದರ್ಶನ ಶಿರಮುಟ್ಟಿ, ಇದನ್ನ ಎರಡು ರೀತಿ ಅರ್ಥ ಮಾಡ್ಕೊಳ್ಳಿಕ್ ಬರುತ್ತೆ. ಲಿಂಗ ದರ್ಶನ ಕರಮುಟ್ಟಿ, ಕರಮುಟ್ಟಿ ಅಂತಂದ್ರೆ ಕೈ, ಕರ ಅಂತಂದ್ರೆ ದೇಹ, ದೇಹದಲ್ಲಿರುವಂತಹ ಕೈಗಳು ಇವು ಕರಮುಟ್ಟಿ. ಲಿಂಗ ದರ್ಶನವನ್ನ ಮಾಡ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದು ಒಂದು ಭಾವ ಸೀಮಿತ ಒಂದು ಅರ್ಥವನ್ನ ಹೇಳಿದ್ರೂ ಕೂಡ ಇಲ್ಲಿ ಲಿಂಗ ದರ್ಶನ ಕರಮುಟ್ಟಿ ಅಂದ್ರೆ ಈ ಎರಡು ಕೈಗಳಿಂದ 10 ಬೆರಳುಗಳಿಂದ ಮಾಡುವಂತ ಸತ್ಯ ಸದಾಚಾರದ ಕ್ರಿಯೆಗಳು, ಕಾಯಕ ದಾಸೋಹಗಳು, ಅದು ಲಿಂಗ ದರ್ಶನ ಕರಮುಟ್ಟಿ ಅಂತ ನಿಜಾರ್ಥದಲ್ಲಿ. ಅದರ ಸೂಕ್ಷ್ಮಾರ್ಥದಲ್ಲಿ ಇಷ್ಟಲಿಂಗ ಪೂಜೆ ಅಂತ ಇಟ್ಕೊಂಡ್ರೂ ಕೂಡ ಅದರ ವಿಶಾಲ ಅರ್ಥದಲ್ಲಿ ಆ 10 ಬೆರಳುಗಳಿಂದ 2 ಕೈಗಳಿಂದ ಮಾಡಬಹುದಾದಂತ ಸಮಾಜಮುಖಿ ಕೆಲಸಗಳು ಅನ್ನುವುದು ಸ್ಪಷ್ಟ. ಹಾಗೆ ಲಿಂಗ ದರ್ಶನ ಕರಮುಟ್ಟಿ, ಜಂಗಮ ದರ್ಶನ ಶಿರಮುಟ್ಟಿ. ಹಾಗೆ ಕಾಯಕ ದಾಸೋಹಗಳ ಕಾಯಕದಿಂದ ಸಂಪಾದನೆ ಮಾಡಿದ್ದನ್ನ ಜಂಗಮ ಮುಖವಾಗಿ ಅದು ಶ್ರೇಷ್ಠ. ಶಿರಮುಟ್ಟಿ ಅದು ಶಿರಕ್ಕೆ ಸಮಾನ, ಇದು ಕರಕ್ಕೆ ಸಮಾನ ಅಂತ ಹೇಳ್ತಾ ಇದ್ದಾರೆ. ಕರದಲ್ಲಿ ಮಾಡಿ ಶಿರದಲ್ಲಿ ಅಂದ್ರೆ ಆ ಭಾವದಿಂದ ಜಂಗಮವೇ ಶ್ರೇಷ್ಠ ಎಂಬ ಭಾವದಿಂದ ನಾವು ಈ ವಿಚಾರಗಳನ್ನ ಅರಿತು ಅಳವಡಿಸಿಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇವೆರಡರಲ್ಲಿ ಆವುದ ಘನವೆಂಬೆ ಆವುದ ಕಿರಿದೆಂಬೆ, ಇಲ್ಲಿ ಲಿಂಗವನ್ನ ಜಂಗಮವನ್ನ ಆವುದ ಘನವೆಂಬೆ ಆವುದ ಕಿರಿದೆಂಬೆ ಹೇಳ್ತಾ ಇದ್ದಾರೆ. ತಾಳ ಸಂಪುಟಕ್ಕೆ ಬಾರದ ಘನವ ಅರ್ಪಿಸ ಹೋದಡೆ. ತಾಳ ಸಂಪುಟ ಅಂತಂದ್ರೆ ಏನು? ಮಾತಿಗೆ. ತಾಳ ಸಂಪುಟ ಅಂತಂದ್ರೆ ಮಾತು ಅಂತ. ಈ ಮಾತು ಮನಂಗಳಿಗೆ ನಿಲುಕದ ಘನವ ಅರ್ಪಿಸ ಹೋದಡೆ, ಯಾವ ರೀತಿ ಅರ್ಪಿಸ ಹೋದಡೆ ಅರ್ಪಣ ಮುನ್ನವೇ ಇಲ್ಲ, ಗಮನ ನಿರ್ಗಮನವಾಯಿತು. ಯಾಕೆಂದ್ರೆ ಅಲ್ಲಿ ಸತ್ಯ ಸದಾಚಾರ ನೆಲೆಗೊಂಡ ಬಳಿಕ ಅರ್ಪಣೆ ತನ್ನಿಂದ ತಾನೇ ಆಗಿ ಹೋಗಿಬಿಟ್ಟಿರುತ್ತೆ. ಅರ್ಪಣ ಮುನ್ನವೇ ಇಲ್ಲ. ಈ ಉಭಯ ಭೇದವನ್ನರಿಯರಾಗಿ, ಈ ಉಭಯ ಭೇದವನ್ನ, ಈ ಲಿಂಗ ಜಂಗಮದ ಭೇದವನ್ನ ಅರಿಯರಾಗಿ ಅವುಗಳಿಗೆ ಅರ್ಪಣೆಯನ್ನ ಯಾವ ರೀತಿ ಮಾಡಬೇಕು ಎನ್ನುವ ಭಾವವನ್ನು ಅರಿಯರಾಗಿ ತಿಳಿಯದ ಕಾರಣ ಇಷ್ಟೆಲ್ಲ ಕಷ್ಟಕ್ಕೆ ಒಳಪಟ್ಟಿದೆ ಈ ಜಗತ್ತು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ. ಲಿಂಗ ಯಾವುದು ಅಂದ್ರೆ ಕಡೆಗೆ ಹೇಳ್ತಾರೆ ಜಂಗಮವೇ ಲಿಂಗ. ಲಿಂಗ ಬೇರೆ ಅಲ್ಲ, ಜಂಗಮ ಬೇರೆ ಅಲ್ಲ, ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಹೇಗೆ ಒಂದು ನಾಣ್ಯಕ್ಕೆ ಒಂದೇ ಮುಖ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಫ್ರಂಟ್ ಫೇಸ್ ಇದೆ ಅಂತಂದ್ರೆ ಅದರ ಹಿಂದ್ಗಡೆ ಫೇಸ್ ಇರಲೇಬೇಕು ಒಂದು ನಾಣ್ಯದಲ್ಲಿ. ಹಾಗೆ ಈ ಜಂಗಮ ಮತ್ತೆ ಲಿಂಗ ಅನ್ನುವುದು ಬೇರೆ ಬೇರೆ ಅಲ್ಲ. ಇದು ಹೆಂಗೆ ಅಂದ್ರೆ ಶಿವಶಕ್ತಿ ಸಂಪುಟ ಅಂತ ಹೇಳ್ತಾರೆ. ಶಿವಶಕ್ತಿ ಸಂಪುಟ ಅಂದ್ರೆ ಇದು ಒಂದು ಸಣ್ಣ ಉದಾಹರಣೆ ಕೊಡೋದಾದ್ರೆ, ಒಂದು ಜೋಳದ ಕಾಳಿದೆ. ಇನ್ನು ನಮಗೆ ಜೋಳದ ಕಾಳಿನಲ್ಲಿ ಅಥವಾ ಅಕ್ಕಿ ಕಾಳು ಯಾವುದೇ ಒಂದು ಕಾಳನ್ನು ತೆಗೆದುಕೊಳ್ಳೋಣ. ಆ ಕಾಳು ಏನಾಗಿರುತ್ತೆ, ಅದನ್ನ ಲಿಂಗ ಅಂತ ತೆಗೆದುಕೊಂಡ್ರೆ ಅದರೊಳಗಡೆ ಇರುವಂತ ಚೈತನ್ಯ ಏನಿದೆ, ಶಕ್ತಿ ಏನಿದೆ, ಅದು ಜಂಗಮ. ಇಲ್ಲಿ ಜೋಳ ಇಲ್ಲದೆ ಜೋಳದೊಳಗಿರುವ ಶಕ್ತಿ ಇಲ್ಲ, ಅಥವಾ ಆ ಜೋಳದೊಳ ಆ ಶಕ್ತಿ ಇಲ್ಲದೆ ಇಲ್ಲಿ ಜೋಳನೂ ಇಲ್ಲ ಅಲ್ವಾ? ಜೋಳ ಅಂತಂದ್ರೆ ಅಲ್ಲಿ ಆಕಾರದಲ್ಲಿ ಬಿಳಿಯಾಗಿ ಕಾಣುವ ಆ ಒಂದು ವಸ್ತುವೂ ಇದೆ, ಅದೇ ಲಿಂಗ. ಅದರೊಳಗಡೆ ಇರುವಂತ ಚೈತನ್ಯ ಏನಿದೆ ಅದು ಜಂಗಮ. ಆ ರೂಪವನ್ನ ಬಿಟ್ಟು, ಜೋಳದ ರೂಪವನ್ನ ಬಿಟ್ಟು ಅಂದ್ರೆ ಅದು ಶಿವ, ಅದರೊಳಗಡೆ ಇರುವಂತ ಶಕ್ತಿ ಇಲ್ಲ. ಆ ಶಕ್ತಿ ಅದಕ್ಕಷ್ಟೇ ಅಸ್ತಿತ್ವ ಇಲ್ಲ, ಅದಕ್ಕೆ ಜೋಳದ ಅವಶ್ಯಕತೆ ಇದೆ. ಹೀಗೆ ಒಂದೇ ನಾಣ್ಯದ ಎರಡು ಮುಖಗಳು. ಈಗ ಒಬ್ಬ ಜೀವಿ ಬದುಕಿದ್ದಾನೆ ಅಂದ್ರೆ ಆ ಒಂದು ಚೈತನ್ಯ ಇದೆ ನಮ್ಮ ಒಳಗೆ. ಆ ಚೈತನ್ಯ ಇದೆಯಲ್ಲ, ಆ ಚೈತನ್ಯ ತನ್ನಿಂದ ತಾನೇ ಇಲ್ಲಿ ಈ ದೇಹದಲ್ಲಿ, ದೇಹ ಇಲ್ಲದೆ ಅದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ಚೈತನ್ಯ ಇಲ್ಲದೆ ಈ ದೇಹ ಇರ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಹಾಗೆ ಒಂದೇ ನಾಣ್ಯದ ಎರಡು ಮುಖಗಳು ಅಂದ್ರೆ ಇದೇ ಶಿವಶಕ್ತಿ ಸಂಪುಟದಿಂದ ಇಡೀ ಜಗತ್ತು ನಡೀತಾ ಇದೆ ಅಂದ್ರೆ ಅರ್ಥ ಏನು ಅಂದ್ರೆ ಅದು ಪ್ರತಿ ಕ್ಷಣವೂ ಕೂಡ ಎಲ್ಲಾ ಕಡೆನೂ ಇದ್ದೇ ಇರುತ್ತೆ, ಪ್ರತಿಯೊಂದರಲ್ಲೂ ಕೂಡ ಅದು ಇದೆ. ಅದೇ ಅದನ್ನ ಹೇಳ್ತಾ ಇದ್ದಾರಲೆ. ಹಾಗಾಗಿ ಜಂಗಮವೇ ಲಿಂಗ ಕೂಡಲ ಸಂಗಮ ದೇವ. ಜಂಗಮ ಅನ್ನುವುದು ಲಿಂಗವನ್ನು ಬಿಟ್ಟಿಲ್ಲ, ಲಿಂಗ ಎನ್ನುವುದು ಜಂಗಮವನ್ನು ಬಿಟ್ಟಿಲ್ಲ, ಎರಡು ಒಂದೇ. ಅದನ್ನ ಬೇರೆ ಬೇರೆ ಇಟ್ಟು ನೋಡಬಾರದು ಅನ್ನುವುದು ಈ ಒಂದು ಸಂದೇಶ. ಮುಂದಿನ ವಚನ 394. ಶಿವಭಕ್ತರೇ ಅಧಿಕರು ನೋಡಯ್ಯ, ಇದಕ್ಕೆ ಅಧಿಕವಾಗಿ ಜಂಗಮವ ಕಂಡೆ, ಈ ದ್ವಿವಿಧವನು ಒಂದೇ ಎಂದು ನಂಬಿದೆ ಕೂಡಲ ಸಂಗಮ ದೇವ. ಶಿವಭಕ್ತರೇ ಅಧಿಕರು. ಜಗತ್ತಿನಲ್ಲಿ ಯಾರು ಶಿವಭಕ್ತರೇ ಅಧಿಕರು. ಶಿವಭಕ್ತರು ಅಂತ ಏನ್ ಹಂಗಾರ ಅರ್ಥ? ಶಿವನನ್ನ ಪೂಜೆ ಮಾಡೋರು ಅಂತನ? ಮೂರ್ತೀಕರಿಸಿ ಶಿವನನ್ನ ಇಟ್ಕೊಂಡು ಪೂಜೆ ಮಾಡೋರು ಶಿವಭಕ್ತರು ಅಂತನ? ಶಿವ ಅಂತಂದ್ರೆ ಏನು? ಸೃಷ್ಟಿಗೆ ಕಾರಣೀಭೂತವಾದಂತ ಚೈತನ್ಯ. ಆ ಚೈತನ್ಯವನ್ನ ಯಾರು ಸರಿ ಅರ್ಥ ಮಾಡಿಕೊಂಡು ಆ ರೀತಿಯಾಗಿ ನಡೆದುಕೊಳ್ತಾರೋ, ಸತ್ಯ ಸದಾಚಾರಗಳು ಅಂತ ಇಷ್ಟವರೆಗೂ ಹೇಳ್ಕೊಂಡು ಬಂದ್ವಲ್ಲ, ಆ ವಿಚಾರಗಳನ್ನ ಯಾರು ತಿಳಿದುಕೊಂಡು ಆ ರೀತಿಯಾಗಿ ನಡೆದುಕೊಳ್ತಾರೋ ಅವರೇ ಶಿವಭಕ್ತರು. ಆ ಶಿವಭಕ್ತರೇ ಅಧಿಕರು, ಅವರೇ ಶ್ರೇಷ್ಠ. ಯಾಕೆಂದ್ರೆ ಅವರಲ್ಲಿ ಅನಾಚಾರಗಳಿಲ್ಲ, ದುರಾಚಾರಗಳಿಲ್ಲ, ದುರ್ಭಾವಗಳಿಲ್ಲ. ಅವಿಲ್ಲದೆ ಇದ್ರೆ ಶಿವಭಕ್ತರು ಅಂತ. ಇದಕ್ಕೆ ಅಧಿಕವಾಗಿ ಜಂಗಮವ ಕಂಡೆ. ಇದಕ್ಕೆ ಅಧಿಕವಾಗಿ ಜಂಗಮವ ಕಂಡೆ ಅಂದ್ರೆ ಶಿವಭಕ್ತರಲ್ಲಿ ವ್ಯಕ್ತವಾಗುವಂತ ಭಾವವೇ ಜಂಗಮ. ಶಿವಭಕ್ತರಲ್ಲಿ ವ್ಯಕ್ತವಾಗುವಂತ ಭಾವ ಏನಿದೆ ಅದು ಜಂಗಮ. ಹಾಗಾಗಿ ಹೇಳ್ತಾರೆ ಇಲ್ಲಿ, ಈ ದ್ವಿವಿಧವನ್ನು ಒಂದೇ ಎಂದು ನಂಬಿದೆ. ಶಿವಭಕ್ತರು ಬೇರೆಯಲ್ಲ, ಜಂಗಮ ಬೇರೆಯಲ್ಲ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ. ಜ್ಞಾನಿ ಬೇರೆಯಲ್ಲ, ಜ್ಞಾನ ಬೇರೆಯಲ್ಲ, ಎರಡು ಒಂದೇ ಮುಖದ ಒಂದರೊಳಗೊಂದು ಅವಿನಾಭಾವ ಸಂಬಂಧ ಇರುವಂತೆ ಈ ಜಗತ್ತಿನ ಒಳಗೆ ಮನುಷ್ಯರು ಬದುಕಿರ್ತಾರೆ, ಜ್ಞಾನಿಗಳು ಬದುಕಿರ್ತಾರೆ. ಜಗತ್ತನ್ನ ಬಿಟ್ಟು ಜ್ಞಾನಿ ಇರ್ಲಿಕ್ಕೆ ಸಾಧ್ಯ ಇಲ್ಲ, ಜ್ಞಾನಿ ಬಿಟ್ಟು ಜಗತ್ತು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಇಲ್ಲಿ ಒಂದರೊಳಗೊಂದು ಇರೋದ ಕಾರಣ ಶಿವಭಕ್ತ ಮತ್ತೆ ಇದು ಜಂಗಮ ಎರಡೂ ಕೂಡ ಬೇರೆ ಬೇರೆ ಅಲ್ಲ, ಒಂದೇ ನಾಣ್ಯದ ಎರಡು ಮುಖಗಳು. ಹಾಗಾಗಿ ಈ ದ್ವಿವಿಧವನ್ನು ಒಂದೇ ಎಂದು ನಂಬಿದೆ. ಈ ದ್ವಿವಿಧ ಅಂದ್ರೆ ಇಲ್ಲಿ ಲಿಂಗ ಜಂಗಮ ಅಂತನೂ ಆಗುತ್ತೆ, ಅಥವಾ ಶಿವಭಕ್ತ ಜಂಗಮ ಅಂತನೂ ಆಗುತ್ತೆ ಇಲ್ಲಿ. ಹಾಗಾಗಿ ಇದನ್ನ ಎರಡನ್ನೂ ಕೂಡ ಒಂದೇ ಎಂದು ನಂಬಿದೆ, ಇವುಗಳನ್ನ ಭಿನ್ನ ಇಟ್ಟು ನಾವು ಯಾವುದೇ ಕಾರಣಕ್ಕೂ ನೋಡಬಾರದು ಅನ್ನುವ ಒಂದು ಅರ್ಥದಲ್ಲಿ ಇಲ್ಲಿ ಹೇಳ್ತಾ ಇದ್ದಾರೆ. ಈ ಸಂಚಿಕೆಯ ಕೊನೆಯ ವಚನ, ಕೃತಯುಗದಲ್ಲಿ ಕೇದಾರವೆಂಬ ಮೂಲಸ್ಥಾನ, ತ್ರೇತಾಯುಗದಲ್ಲಿ ವಾರಣಾಸಿ ಎಂಬ ಮೂಲಸ್ಥಾನ, ದ್ವಾಪರದಲ್ಲಿ ವಿರೂಪಾಕ್ಷನೆಂಬ ಮೂಲಸ್ಥಾನ, ಕಲಿಯುಗದಲ್ಲಿ ಪರ್ವತವೆಂಬ ಮೂಲಸ್ಥಾನ. ಈ ನಾಲ್ಕು ಮೂಲಸ್ಥಾನಗಳು ನಾನಾ ಸ್ಥಾನವ ಮುಟ್ಟದೆ ಜಂಗಮವೇ ಲಿಂಗವೆಂದು ನಂಬಿದೆ ಕೂಡಲ ಸಂಗಮ ದೇವ. ನೋಡ್ರಿ, ಯಾವ್ಯಾವ ಯುಗದಲ್ಲಿ ಏನೇನ್ ಬಂತು. ಈಗ 5 ಆಚಾರ್ಯರು ಹೇಳ್ಕೊಂಡು ಹೋಗ್ತಾರಲ್ಲ, ಇಲ್ಲಿ 4 ಆಚಾರಗಳನ್ನು, 4 ಸ್ಥಾನಗಳನ್ನ ಹೇಳ್ತಾ ಬಂದು ಕಡೆಗೆ ಎಲ್ಲಿ ನಿಲ್ಲಿಸ್ತಾರೆ ಅಂತ ನೋಡ್ರಿ. ಕೃತಯುಗದಲ್ಲಿ ಕೇದಾರ ಮೂಲಸ್ಥಾನ, ಕಲ್ಪನೆಗಳು ಏನು ಪುರಾಣಗಳಲ್ಲಿ ಬರ್ಕೊಂಡು ಬಂದಿದಾರಲ್ಲ ಆ ಪುರಾಣಗಳ ಉಲ್ಲೇಖಗಳನ್ನ ಕೊಡ್ತಾ ಹೇಳ್ತಾರೆ. ತ್ರೇತಾಯುಗದಲ್ಲಿ ವಾರಣಾಸಿ ಎಂಬ ಮೂಲಸ್ಥಾನ ಆಯ್ತು. ದ್ವಾಪರದಲ್ಲಿ ವಿರೂಪಾಕ್ಷನೆಂಬ ಮೂಲಸ್ಥಾನ, ಕಲಿಯುಗದಲ್ಲಿ ಪರ್ವತ, ಪರ್ವತ ಅಂದ್ರೆ ಬಹುಶಃ ಶ್ರೀಶೈಲ ಅಂತ, ಪರ್ವತವೆಂಬ ಮೂಲಸ್ಥಾನ. ಈ 4 ಮೂಲಸ್ಥಾನಗಳು ಇದ್ವೆ ಇಲ್ಲಿ ಅಂತ ಹೇಳ್ತಾರೆ. ಅಂದ್ರೆ ಈ ಸೃಷ್ಟಿಯಲ್ಲಿ ಇಡೀ ಭೂಮಂಡಲದಲ್ಲಿ ಇರುವುದು ಬರೀ ಭಾರತ ಮಾತ್ರನ? ಈ 4 ಸ್ಥಾನಗಳೆಲ್ಲ ಬರೀ ಭಾರತದಲ್ಲೇ ಇದ್ದಾವೆ. ಮತ್ತೆ ವಿಶ್ವಕ್ಕೆಲ್ಲ ಒಡೆಯನಾದಂತ ಶಿವ ದೇವರು ವಿಶ್ವದಲ್ಲಿ ಎಲ್ಲಾ ಕಡೆ ಈ ಸ್ಥಾನಗಳನ್ನ ಮಾಡ್ಬೇಕಾಯ್ತಲ್ಲ, ಈ ದೇಶದಲ್ಲೊಂದು, ಆ ದೇಶದಲ್ಲೊಂದು, ಆ ದೇಶದಲ್ಲೊಂದು, ಎಲ್ಲೆಲ್ಲ ಒಂದೊಂದು ಖಂಡಗಳಲ್ಲಿ, ಬೇರೆ ಬೇರೆ ಖಂಡಗಳಲ್ಲಿ ಮಾಡ್ಬೇಕಾಯ್ತು. ಎಲ್ಲವೂ ಬರೀ ಭಾರತದಲ್ಲೇ ಬಂದು ಮೂಲ ಸ್ಥಾನಗಳು ಬಂದು ಕೂತ್ಬಿಟ್ಟಿದ್ದಾವೆ. ಅದಕ್ಕೆ ಇವೆಲ್ಲ ಕಲ್ಪನೆಗಳು, ಪುರಾಣಗಳ ಕಲ್ಪನೆಗಳು. ಆ ಪುರಾಣಕಾರರ ಪ್ರಕಾರ ಏನು, ಭೂಮಿ ಅಂತಂದ್ರೆ ಬರೀ ಭಾರತವನ್ನ ತೆಗೆದುಕೊಂಡು ಮಾಡ್ತಾ ಇದ್ರಂಗೆ ಕಾಣುತ್ತೆ. ಎಲ್ಲವೂ ಕೂಡ ಇಲ್ಲೇ ಬಂದು ಸೇರ್ಕೊಬಿಟ್ಟಿದಾವೆ. ಬಿಟ್ರೆ ಇಲ್ಲಿ ಬಿಟ್ರೆ ಇನ್ನ ಜ್ಯೋತಿ ಯಾವುದೂ ಕೂಡ ಎಲ್ಲೂ ಹೊರಗಡೆ ಇಲ್ಲವೇ ಇಲ್ಲ ಅನ್ನಂಗೆ ಎಲ್ಲ ಭಾರತ ದೇಶದಲ್ಲೇ ತುಂಬಿಕೊಂಡಿದೆ ಅನ್ನೋ ಲೆಕ್ಕದಲ್ಲಿ ಇಡೀ ಶಿವ, ಇಡೀ ಸೃಷ್ಟಿಯೇ ಇಲ್ಲಿದೆ ಅನ್ನುವ ಲೆಕ್ಕದಲ್ಲಿ ಹೇಳಿದ್ದಾರೆ. ಅದಕ್ಕೆ ಬಸವಣ್ಣವ್ರು ಏನ್ ಹೇಳ್ತಾರೆ, ವಿಶಾಲ ಜ್ಞಾನಿ, ವಿಶಾಲ ಹೃದಯಿ, ಆ ಭಾವವನ್ನ ವಿಸ್ತಾರ ಜಗತ್ತಿನ ವಿಸ್ತಾರ ಮಾಡ್ಕೊಂಡಂತ ಬಸವಣ್ಣವ್ರು ಏನ್ ಹೇಳ್ತಾರೆ, ನಾನಾ ಸ್ಥಾನವ ಮುಟ್ಟದೆ ನಾನು ಆ ಸ್ಥಾನವ ಮುಟ್ಟದೆ, ನಾನಾ ಸ್ಥಾನವ ಮುಟ್ಟದೆ ಅಂದ್ರೆ ನಾನು ಆ ಸ್ಥಾನವ ಮುಟ್ಟದೆ ಜಂಗಮವೇ ಲಿಂಗವೆಂದು ನಂಬಿದೆ. ನನಗೆ 4 ಸ್ಥಾನಗಳು ಯಾವುದಕ್ಕೂ ಪ್ರಯೋಜನಕ್ಕೆ ಬರದೇ ಇರೋವು ಅಂತ ಹೇಳ್ತಾರೆ. ನಾನೇನ್ ಮಾಡ್ತಾ ಇದ್ದೀನಿ, ಬಸವಣ್ಣವ್ರು ಹೇಳ್ತಾ ಇರೋದು ಜಂಗಮವೇ ಲಿಂಗವೆಂದು ನಂಬಿದೆ. ಈ ಕಣ್ಣಿಗೆ ಕಾಣುತ್ತಿರುವ ಈ ಅಖಂಡ ಸೃಷ್ಟಿಯೇ ಜಂಗಮ, ಇದೇ ಲಿಂಗ. ಎಲ್ಲಾ ಕಡೆ ಅದು ಇಲ್ಲದೆ ಇರುವಂತ ಚೈತನ್ಯ ಇಲ್ಲದೆ ಇರುವಂತ ಜಾಗವೇ ಇಲ್ಲ. ಇಡೀ ಅಖಂಡ ಸೃಷ್ಟಿಯೇ ಜಂಗಮ, ಅಖಂಡ ಸೃಷ್ಟಿಯೇ ದೇವರ ಸ್ವರೂಪ ಅನ್ನುವ ವಿಚಾರವನ್ನ ಗುರು ಬಸವಣ್ಣನವರು ಇಲ್ಲಿ ಹೇಳ್ತಾ ಈ 4 ಸ್ಥಾನಗಳ ಮಹಾತ್ಮೆಯನ್ನ, ಮಹಿಮೆಯನ್ನ ಇಲ್ಲಿ ಅವರು ನಿರಾಕರಿಸ್ತಾ ಇದ್ದಾರೆ ಅನ್ನುವ ವಿಚಾರವನ್ನ ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಮುಂದಿನ ಸಂಚಿಕೆಯ ಮುಂದಿನ 5 ವಚನಗಳನ್ನು ನೋಡೋಣ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ವಾಹಿನಿಯನ್ನು ಪ್ರೋತ್ಸಾಹಿಸಿ ಅಂತ ಮತ್ತೊಮ್ಮೆ ಹೇಳ್ತಾ ಶರಣು ಶರಣಾರ್ಥಿ, ಧನ್ಯವಾದಗಳು.